ಸೈಲೆನ್ಸ್. ಈ ಟ್ರೈಲರ್ ನೋಡಿದ ತಕ್ಷಣ ಮೋಸ್ಟ್ಲಿ ಎಲ್ಲರೂ ಸೈಲೆನ್ಸ್ ಆಗೋಗ್ಬಿಟ್ರಿ ಅನ್ಸುತ್ತೆ. ಯಾಕಂದರೆ ಕಂಟೆಂಟ್ ಆ ರೀತಿ ಇದೆ. ಇಲ್ಲ, ಇವರು ಕೌಶಿಕ್ ಸರ್ ಹೇಳಿದ್ರು ಎಲೆಯಲ್ಲಿ ಉಪ್ಪಿನಕಾಯಿ ಇರಬೇಕು ಅಂತ, ಉಪ್ಪಿನಕಾಯಿ ಥರ ಕೆಲವು ಇರಬೇಕು ಅಂತ. ಬಟ್ ಊಟನೇ ಉಪ್ಪಿನಕಾಯಿಯೂ ಆಗಬಾರ್ದು. ಬಹುಶಃ ಈ ರೀತಿ ಈ ಸಿನಿಮಾದಲ್ಲಿ ಆ ಥರ ಇಲ್ಲ, ಬಟ್ ಕಂಟೆಂಟ್ ವಿಷಯವಾಗಿ ಇದೆ ಅಂತ ನನಗನ್ನಿಸ್ತಾ ಇದೆ.
100% sure sir.
ಯಾಕಂದರೆ ಮೋಹನ್ ಸರ್ ನಮಗೂ ಸ್ನೇಹಿತರು, ಮಾಡ್ತಾರೆ ಮೇಡಮ್, ಮಾಡಿದ್ದಾರೆ. ಸ್ವಲ್ಪ ಬರಬೇಕು, ಇನ್ನು ಕೂಲ್ ಆಗಬೇಕು. ಯಾಕಂದರೆ ಎಲ್ಲ ಪೆನ್ಡ್ರೈವ್ ಬಗ್ಗೆ ಮಾತಾಡ್ತಿದ್ರಲ್ಲ, ಸ್ವಲ್ಪ ಬಿಸಿ ಆಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಕೂಲ್ ಆಗಲಿ ಅಂತ. ಹಾಂ, ಹಂಗೆ ಇದೆಯಲ್ಲ ಅದಕ್ಕೆ. ಆಮೇಲೆ ಸ್ವಾಮಿ ಸರ್ ಬಗ್ಗೆನೂ ಕೇಳ್ಪಟ್ಟಿದ್ವಿ. ಅವರು ಸಿನಿಮಾಗಳನ್ನೆಲ್ಲ ಒಂದು ಹಂತಕ್ಕೆ, ಅಂದರೆ ಇಷ್ಟು ಬಜೆಟಲ್ಲಿ ಇಷ್ಟು ದಿನದಲ್ಲಿ ಅಂದಾಗ ನೀಟಾಗಿ ಪ್ರೊಡ್ಯೂಸರ್ಗೆ ಬರ್ಡನ್ ಇಲ್ಲದೆ ಒಂದು ಸಿನಿಮಾ ಮುಗಿಸ್ಕೊಡೋದು ಅಂತ. ನಿಜವಾಗ್ಲೂ ಅದು ಖುಷಿಕರ ಸಂಗತಿ. ಆಮೇಲೆ ಮೋಹನ್ ಸರ್ ಕೇಳ್ತಾ ಇದ್ರು, ನಿಜವಾಗ್ಲೂ ಅವರ ಸಿನಿಮಾ ಏನು ಈ ಟ್ರೈಲರ್ ಲಾಂಚ್ ಅಲ್ಲದೆ ಅದ್ರ ಜೊತೆಗೆ ಒಂದು ಸಿನಿಮಾದ ಅನಿಸಿಕೆಗಳು, ಅಂದರೆ ಚಿತ್ರರಂಗದ ಹೇಗಿದೆ ಆಗು ಹೋಗುಗಳು ಅದ್ರ ಬಗ್ಗೆನೂ ಕೆಲವು ಹೇಳ್ತಿದ್ರು. ಎಲ್ಲರೂ ಅವ್ರವ್ರ ಆಯಾಮದಲ್ಲಿ ಹೇಳ್ತಾರೆ, ಬಟ್ ಎಲ್ಲರೂ ಹೇಳೋದು ಒಂದು ರೀತಿ ಸತ್ಯನೇ ಇದೆ. ಬಟ್ ಇಲ್ಲಿ ಸುಮ್ಮನೆ ಜನರಲ್ಲಾಗೆ ನಾವೊಂದಷ್ಟು ಚರ್ಚೆ ಮಾಡ್ತಾ ಇರ್ತೀವಿ, ಒಂದಷ್ಟು ಜನ ನಮ್ಮದು ನಾನಾಶ್ರೀಕು ಅಂತ ತಂಡನೇ ಇದೆ. ಅವರೆಲ್ಲ ಏನು ಅಂದರೆ, ಈ ಥಿಯೇಟ್ರು ಜನ ಯಾಕೆ ಬರ್ತಿಲ್ಲ ಅಂತಂದರೆ ಕಂಟೆಂಟು ಮುಖ್ಯ ಇರುತ್ತೆ. ಅದಕ್ಕೂ ಮುಖ್ಯ ಏನು ಅಂದರೆ ಒಬ್ಬ ಎಜುಕೇಟ್ ಆಗಿರಬೇಕು ಸಿನಿಮಾ ಮೇಕರು, ಒಬ್ಬ ಡೈರೆಕ್ಟರ್ ಆಗಲಿ ಎಜುಕೇಟ್ ಆಗಿರಬೇಕು ಸಿನಿಮಾ ಮಾಡೋದ್ರಲ್ಲಿ, ಒಬ್ಬ ನಿರ್ಮಾಪಕನೂ ಕೂಡ ಎಜುಕೇಟ್ ಆಗಬೇಕು. ಯಾಕಂದರೆ ಈಗ ರೀಸೆಂಟಾಗೆ ಒಂದು ಗುಂಪಲ್ಲಿ, ನಮ್ಮ ಚಿತ್ರರಂಗದ ಒಂದು ಗುಂಪಲ್ಲಿ ಒಬ್ಬ ಪ್ರೊಡ್ಯೂಸರು ನನ್ನ ಕೈಲಿ ಆಗ್ತಿಲ್ಲ, ಒಬ್ಬ ಡೈರೆಕ್ಟ್ರು ನಮಗೆ ಮೋಸ ಮಾಡ್ದ, 2 ಕೋಟಿ ಸಿನಿಮಾ ಮಾಡ್ತೀನಿ ಅಂದ್ಬಿಟ್ಟು 4 ಕೋಟಿ 6 ಕೋಟಿ ಆಯಿತು, ನಾನು ಸೂಸೈಡ್ ಮಾಡ್ಕೊತಿದ್ದೀನಿ ಅಂತ ಓಪನ್ ಆಗೇನೆ ಗ್ರೂಪಲ್ಲಿ ಹಾಕ್ಬಿಟ್ರು. ಆಗ ಎಷ್ಟೋ ಜನ ಸಾಂತ್ವನ ಹೇಳಿದ್ರು. ಅವ್ರ ಹೆಸರು ಬೇಡ, ಪ್ರೊಡ್ಯೂಸರ್ ಹೆಸರು ಆಮೇಲೆ ಸಿನಿಮಾ ಹೆಸರು ಬೇಡ, ಬಹುಶಃ ಕೆಲವರು ಗೊತ್ತಿರೋರು ಗೊತ್ತಿರುತ್ತೆ. ಆ ಗ್ರೂಪಲ್ಲೂ ಎಲ್ಲರೂ ಇದ್ದಾರೆ, ಹಾಗಾಗಿ ಆ ವ್ಯಕ್ತಿಗಳ ಹೆಸರು ಬೇಡ, ಪರ್ಸನಲ್ ಆಗಿ ಇರಲಿ. ಅವರಿಗೆಲ್ಲ ಒಂದಷ್ಟು ಸಮಾಧಾನ ಮಾಡಿ ಮಾಡಿದ್ವಿ. ಅಂದರೆ ಇಲ್ಲಿ ಎಜುಕೇಟ್ ಆಗೋದು ಮುಖ್ಯ. ಎಲ್ಲ ಕೇಳ್ತಾರೆ, ಸಿನಿಮಾ ಯಾಕೆ ಬರ್ತಾ ಇಲ್ಲ, ಜನ ಯಾಕೆ ನೋಡ್ತಾ ಇಲ್ಲ, ಕನ್ನಡ ಸಿನಿಮಾ ಯಾಕೆ ನೋಡ್ತಿಲ್ಲ ಅಂತ. ಯಾಕೆ ಎಲ್ಲ ಕಡೆನೂ ಬೇರೆ ಸಿನಿಮಾಗಳು ಹೋಗ್ತಿದೆಯಲ್ಲ. ಈಗ ಇದೇ ಇದರಲ್ಲಿ ಒಂದು 3-4 ತಿಂಗಳಲ್ಲೇ ನೋಡಿರ್ತೀರ ನೀವು, ಮಲಯಾಳಂ ಸಿನಿಮಾ 5 ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿವೆ. ಅದು ಯಾಕಾಗಿದೆ? ಅದು ಬೆಂಗಳೂರಲ್ಲಾಗಿವೆ. ಯಾರು ಕನ್ನಡ ಆಡಿಯನ್ಸೇ ಹೋಗಿ ನೋಡಿರ್ತಾರೆ ಸಿನಿಮಾ. ಅದು ಒಂದು ಚಿಕ್ಕ ಸ್ಟೇಟು, ಕೇರಳ ಸ್ಟೇಟು, ಅಂಥದ್ದೇ ಅವರು ಕಂಟೆಂಟ್ ಇಟ್ಕೊಂಡು ಅಲ್ಲಿಯ ಹೀರೋಗಳು ಒನ್ಲಿ ಹೀರೋಯಿಸಮ್ ಸಿನಿಮಾ ಅಲ್ಲದೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಆ ರೀತಿ ಇರುವಾಗ ನಮ್ಮಲ್ಲೂ ಕೆಲವು ಸ್ಟಾರ್ಸ್ಗಳು ಒನ್ಲಿ ಹೀರೋ ಅಲ್ಲ, ಕಾಲಿಟ್ಟರೆ ಧೂಳೆ ಧೂಳೋದಲ್ಲ, ಒಂದು ಪಂಚ್ ಮಾಡಿದ್ರೆ 20 ಜನ ಎಗರೋದಲ್ಲ, ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಸಿನಿಮಾ ಮಾಡಿದ್ರೆ ಸ್ಟಾರ್ಸ್ಗಳು ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿನೂ ಎಲ್ಲ ಇಂಡಸ್ಟ್ರಿಗಳಿಗಿನ್ನ ಮೇಲೋಗುತ್ತೆ. ಅದೇ ರೀತಿ ಎಲ್ಲ ಎಜುಕೇಟೂ ಆಗಬೇಕು. ಎಲ್ಲ ಫಿಂಗರ್ ಆಫ್ the ಟಿಪ್ಸಲ್ಲೇ ಇರ್ತವೆ ಈಗ.
ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಟಿಕ್ ಟಾಕ್ಸ್ ಆಗಲಿ ಮತ್ತೊಂದಾಗಲಿ ರೀಲ್ಸು ಬರೀ ಒಂದು 30 ಸೆಕೆಂಡ್ಸೇ ಯಾವ ರೀತಿ ಕ್ಯೂರಿಯಾಸಿಟಿ ಇಂಟ್ರೆಸ್ಟಲ್ಲಿ ಒಂದು ಮಾಡ್ತಾರೆ. ಆ ರೀತಿ ಇರುವಾಗ ಜನಕ್ಕೆ ನಾವು ಅದ್ರಿಗಿನ ಹೆಚ್ಚಾಗಿ ಕೊಡಬೇಕು. ನಾವು ಅಂತೀವಿ ಜನ ನೋಡ್ತಿಲ್ಲ ಸಿನಿಮಾ ಅಂತಲ್ಲ, ಅಲ್ಲ, ನಾವು ಸರಿಯಾಗಿ ಮಾಡ್ತಿಲ್ಲ ಅಂತ ಹೇಳ್ಬೋದು ಸಿನಿಮಾ. ಓಪನ್ ಆಗಿ ಹೇಳ್ತೀನಿ. ಯಾಕಂದರೆ ಅವ್ರ ಟೇಸ್ಟ್ ಹೇಗಿದೆ ಅಂದರೆ ಒಂದೊಂದು ಥರ ಹೋಗ್ತಾ ಇರುತ್ತೆ. ಈಗ ಸರ್ರು ಹೇಳ್ದಂಗೆ ನಾವು ಒಂದು ಹೋಟ್ಲಿಗೆ ಹೋಗ್ತೀವಿ, ನಮ್ಗೆ ಕೇಳ್ದಂಗೆ ನಾವೇನು ಐಟಮ್ ಹೇಳ್ತೀವಿ ಅದು ಬೇಕು, ಆ ಥರ ಇದ್ದರೆ ನಾವು ತಿಂತೀವಿ ಅಂತ. ಅದೇ ರೀತಿ ಸಿನಿಮಾನೂ ಹಂಗೇನೆ. ಈಗ ಒಬ್ಬ ಆಡಿಯನ್ಸ್ಗೆ ಯಾವ ರೀತಿ ಅವನಿಗೆ ಟೇಸ್ಟ್ ಬೇಕು ಒಂದು ಸರ್ವೆ ಮಾಡೋಣ, ಅದರಲ್ಲೇನು ಇಲ್ಲ ನಾವು ಬರ್ದಿದ್ದೆ ನಾವೇ ಬ್ರಹ್ಮಲಿಪಿ, ನಾವು ಬರ್ದಿದ್ದೇ ದೊಡ್ಡದು ಅನ್ನೋ ವಿಷಯ ಅಲ್ಲ. ಒಳ್ಳೆ ಸಿನಿಮಾ ಮಾಡೋಣ, ಯಾಕಂದರೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಮಾಡ್ತಾರೆ. ಬಟ್ ಒಳ್ಳೆ ಸಿನಿಮಾ ಯಾವುದು ಅನ್ನೋದನ್ನ ತಿಳಿದಿರ್ಬೇಕಷ್ಟೇ. ಆ ಥರ ಎಜುಕೇಟ್ ಆಗಿರಬೇಕು ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು. ಇಲ್ಲ ಅಂದರೆ ಆಯಾ ಒಂದು ಅಕ್ಕಪಕ್ಕದಲ್ಲಿ ತಿಳಿದವ್ರು ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಅಟ್ಲೀಸ್ಟ್ ಒಂದು ನಾಲೆಜ್ ತೊಗೊಬೋದು, ಯಾವ ರೀತಿ ಮಾಡಿದ್ರೆ ಉತ್ತಮ ಅಂತ. ಆ ರೀತಿ ಸೈಲೆನ್ಸ್ ಸಿನಿಮಾ ಚೆನ್ನಾಗೇ ಮೂಡ್ ಬಂದಿದೆ ಅಂತ ನಾನು ಅನ್ಕೊತೀನಿ. ಒಳ್ಳೇದಾಗಲಿ. ಆಮೇಲೆ ಈ ಥಿಯೇಟ್ರದ್ದು ಸಾರಿ ಒಂದು ಚಿಕ್ಕದಾಗಿ ಹೇಳ್ತೀನಿ. ಈ ಥಿಯೇಟ್ರ್ ರೇಟ್ಸು ಅಂತ ಹೇಳೋದಲ್ಲ, ಸಿಂಗಲ್ ಸ್ಕ್ರೀನಿಗೆ ಬರ್ತಾಯಿಲ್ಲ ಬಿಡಿ. ಯಾಕಂದರೆ ಬರ್ತಿಲ್ಲ ಅನ್ನೋಗಿನ ಜನ ಥಿಯೇಟ್ರಿಗೆ ಸಿನಿಮಾ ಕೊಡೋಕ್ಕೂ ಆಗ್ತಾಯಿಲ್ಲ, ಆ ಥಿಯೇಟ್ರು ರೆಂಟ್ ಕೇಳ್ತಿದ್ದಂಗೆ. ಆಮೇಲೆ ಸುಮ್ಮನೆ ಹಂಗೆ ಎಲ್ಲರೂ ಬೇಕಿದ್ರೆ ಯಾರಾದರೂ ಚೆಕ್ ಮಾಡಿ, ಸುಮ್ಮನೆ ಜನ್ರಲಾಗಿ ಚೆಕ್ ಮಾಡಿ, ಬುಕ್ ಮೈ ಶೋ ಕರ್ನಾಟಕದ ಬೆಂಗಳೂರಲ್ಲಿ ತಮಿಳ್ ಸಿನಿಮಾ ಎಷ್ಟಿದೆ ರೇಟ್ ಚೆಕ್ ಮಾಡಿ. ನೀವು ಅದೇನೇ ಚೆನ್ನೈಗೆ ಸೆಲೆಕ್ಟ್ ಮಾಡಿಬಿಟ್ಟು ಚೆನ್ನೈಯಲ್ಲಿ PVR, ಆಮೇಲೆ ಮಿಕ್ಕಿದ್ದು ಐನಾಕ್ಸಲ್ಲಿ ಚೆಕ್ ಮಾಡಿ ಎಷ್ಟಿದೆ ರೇಟ್ಸು ಅಂತ, ಟಿಕೆಟ್ ರೇಟ್ಸು. ಅಲ್ಲಿ ಜನರಲ್ ಬಂದು 60 ರೂಪಾಯಿ ಇದೆ ಮಾಲಲ್ಲಿ, ಇಲ್ಲಿ ಬಂದು 150 ರೂಪಾಯಿ ಇದೆ. ಇಲ್ಲಿ ರೆಕ್ಸಿನ್ನು 350 600 ಇದೆ, ಅಲ್ಲಿ ಬಂದು 200 250 ಇದೆ. ಅಂದರೆ ರೇಟ್ ಆಫ್ ಅಡ್ಮಿಷನ್ ಏನಿದೆ ಅಲ್ಲಿ ಕಡಿಮೆ ಇರೋದ್ರಿಂದಾಗಿ ಜನ ನಿಮಗೆ ನೋಡ್ತಾರೆ. ಅದೇ ರೀತಿ ನಮ್ಮಲ್ಲೂ ಫೈಟ್ ಮಾಡ್ತಿದ್ದಾರೆ ನಮ್ಮಲ್ಲೂ ಸಂಸ್ಥೆಗಳು. ಹಾಗಾಗಿ ಈ ಮುಖಾಂತರ ನಮ್ಮ ಮೋಹನ್ ಸರ್ ಅವರ ಚಿತ್ರದ ಮುಖಾಂತರ ಎಲ್ಲ ಬಂದಿರುವ ಪದಾಧಿಕಾರಿಗಳಿದ್ದಾರೆ, ಚೇಂಬರ್ ಪದಾಧಿಕಾರಿಗಳು, ಆಮೇಲೆ ನಮ್ಮ ನಾನಾ ಶೇಖು ಮುಖಾಂತರ ಕೇಳ್ಕೊಳ್ಳೋದು ಒಂದೇ ಏನಂದರೆ, ಅಟ್ಲೀಸ್ಟು ನಮ್ಮ ಕನ್ನಡ ಚಿತ್ರಕ್ಕೆ ರೇಟ್ ಆಫ್ ಅಡ್ಮಿಷನ್ನು ನಾವು ಒಂದು ಕಡಿಮೆ ಮಾಡಿಸಿ, ಈಗ ಏನು ಈ ಮಾಲ್ಗಳಲ್ಲಿ ಒಂದು ಕಡಿಮೆ ಮಾಡಿ ಮಾಡಿದಾಗ ಆಬ್ವಿಯಸ್ಲಿ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಆಗ ನಿಮ್ಮ ಸಿನಿಮಾಗೂ ಹೆಲ್ಪ್ ಆಗುತ್ತೆ. ಎಲ್ಲರೂ ಇದೊಂದು ಪ್ರಯತ್ನ ಅಷ್ಟೇ, ಒಂದು ಪ್ರಯತ್ನ ಮಾಡೋಣ. ಆಗಲ್ಲ ಅನ್ನೋದಂತೂ ಯಾವುದಿಲ್ಲ.
ಇಲ್ಲ ಇಲ್ಲ ಸರ್, ಪ್ರಪೋಸಲು ಚೇಂಬರ್ಗೆ ಇಟ್ಟಿದ್ದೀವಿ.
ಹಾಂ,
ನಮ್ಮ ಕಾರ್ಯದರ್ಶರು ಇದ್ದಾರೆ, ಖಂಡಿತ ಮಾಡ್ಕೊಡ್ತೀನಿ ಅಂತ ನಮಗೆಲ್ಲ ಅಶೂರ್ ಮಾಡಿದ್ದಾರೆ. ಅವರು ಸರ್, ಸುಬ್ಬರ ಸರ್, ಸುರೇಶ್ ಸರ್ ಎಲ್ಲ ಅಶೂರ್ ಮಾಡಿದ್ದಾರೆ. ಥಿಯೇಟ್ರದ್ದು ಟಿಕೆಟ್ ಕಡಿಮೆ ಬಗ್ಗೆ ಪ್ರಪೋಸಲ್ ಇಟ್ಟಿದ್ದೀವಿ ಸರ್ ಚೇಂಬರ್.
ಅದು ಎಲ್ಲನೂ ಆಗಲಿ. ಯಾಕಂದರೆ ಅದು not only ಅದು ಥಿಯೇಟ್ರು, ಆಮೇಲೆ ನಾವು UFO cube ಪ್ರತಿಯೊಂದೂ ಇದ್ದಾವೆ ಸಮಸ್ಯೆಗಳು. ಅದೆಲ್ಲನೂ ಕ್ಲಿಯರ್ ಆಗೋಗ್ಬಿಟ್ರೆ ನಿರ್ಮಾಪಕನೂ ಖುಷು, ನಿರ್ದೇಶಕನೂ ಖುಷು, ಲಾಭನೂ ಬರ್ತಾ ಇರುತ್ತೆ, ಜೊತೆಗೆ ಆಡಿಯನ್ಸು ಖುಷು. ಅದು Thank you. ಈ ಸೈಲೆನ್ಸ್ ಚಿತ್ರಕ್ಕೆ ಒಳ್ಳೇದಾಗಲಿ. All the best Swami sir, ಆಮೇಲೆ ಮೋಹನ್ ಸರ್, ಅರುಣ್ ಸರ್, ಎಲ್ಲರಿಗೂ ಒಳ್ಳೇದಾಗಲಿ sir. Thank you sir.
Thank you, thank you so much sir. ಏನೋ ಕ್ವಶನ್ ಇದ್ರೆ ಕೂಡ ಕೇಳ್ಬೋದು ಮಾಧ್ಯಮದವರು. ನೆಕ್ಸ್ಟ್ ಹಾನರ್ ಇದೆ. ಓಕೆ ಓಕೆ, ಜಸ್ಟ್ ಆನರಿಂಗ್ ಮಾಡ್ಬಿಡೋದ? ಸರಿ, ಓಕೆ ಸರ್. ತಳಿ ತಳಿ, ಆನರಿಂಗ್ ಆನರಿಂಗ್ ತಳಿ ಸರ್.
ಇದರ ಕೆಳಗಡೆ ಅಂದರೆ ಆರ್ಟಿಸ್ಟ್ಗಳು ಮಾತಾಡೋರು, ನಮ್ಮದು ಬರೀ ನಾವು ಗೆಸ್ಟಾಗಿ ಬಂದಿರೋರು ಅಷ್ಟೇ.
ಪ್ರಥಮರು ಏನೋ ಹೇಳ್ತಾರೆ. ಓಕೆ.